ಇನ್ನು ಚಿತ್ರದುರ್ಗದ ಬಸ್ ದುರಂತದ ಬಗ್ಗೆ ತನಿಖೆ ಆಗುತ್ತೆ. ರ್ಯಾಶ್ ಡ್ರೈವಿಂಗ್ ಅಥವಾ ಡ್ರೈವರ್ ನಿದ್ದೆ ಕಾರಣನ, ಯಾವ ಕಾರಣಕ್ಕೆ ಈ ಆಕ್ಸಿಡೆಂಟ್ ಆಗಿದೆ ಅನ್ನೋದ್ರ ಬಗ್ಗೆ ತನಿಖೆಯನ್ನ ಮಾಡ್ತೀವಿ ಹಿಂಗಂತ ಬೆಂಗಳೂರಿನಲ್ಲಿ ಸಾರಿಗೆ ಸಚಿವ ramalingareddy ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆಕ್ಸಿಡೆಂಟ್ಗೆ ಕಾರಣ ಗೊತ್ತಾಗ್ಬೇಕಲ್ವಾ ಇವಾಗ? ರ್ಯಾಶ್ ಡ್ರೈವಿಂಗ್ ಅಥವಾ ಸ್ಪೀಡ್ ಆಗಿ ಬರ್ತಾ ಇದ್ರಾ, ನಿದ್ದೆ ಮಂಪರಲ್ಲಿದ್ರಾ? ನಿಜಕ್ಕೂ ಹೇಳ್ತೀನಿ, ಆದಷ್ಟು ಈ ನೈಟ್ ಟ್ರಾವೆಲ್ಗಳನ್ನ ಕಂಪ್ಲೀಟ್ ಆಗಿ ಬಂದ್ ಮಾಡ್ಬಿಡ್ಬೇಕು. ಆದಷ್ಟು ಆದಷ್ಟು ಸ್ಲೀಪರ್ ಬಸ್ಗಳಿರ್ತವೆ, ನಮ್ಗೇನು ಆರಾಮಾಗಿ ಮಲಗಿದ್ರೆ ಸಾಕು, ಬೆಳಗ್ಗೆ ಎಲ್ಲಿ ಇಳಿಬೇಕೋ ಅಲ್ಲಿ ಇಳ್ದಿರ್ತೀವಿ ಅಂತ ನಾವು ತುಂಬಾ ಯೋಚನೆ ಮಾಡಿ ಹಣ ಜಾಸ್ತಿ ಆದ್ರೂ ಪರವಾಗಿಲ್ಲ ಅಂತ ಸ್ಲೀಪರ್ ಬಸ್ಗಳನ್ನ ಬುಕ್ ಮಾಡುವಂತಹ ನಂಬರ್ಸ್ ಜಾಸ್ತಿ ಆಗ್ತಾ ಇದೆ. ಬಟ್ ರಿಸಲ್ಟ್ಗಳು ನೋಡಿ ಹೆಂಗ್ ಬರ್ತಾ ಇದೆ ಅಂತ.
ಬಸ್ ದುರಂತ, ಇದು ಸೀ ಬರ್ಡ್ ಅಂತ ಒಂದು ಬಸ್ಸು, ಲಕ್ಸುರಿ ಬಸ್ಸು, ಅದು ಗೋಕರ್ಣಕ್ಕೆ ಹೋಗ್ತಾ ಇತ್ತು. ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಹಿರಿಯೂರು, ಚಿತ್ರದುರ್ಗ ಜಿಲ್ಲೆ ಹತ್ರ ಬರುತ್ತೆ, ಅಲ್ಲಿ ಆಪೋಸಿಟ್ಟು ಲಾರಿ ಬರ್ತಾ ಇದೆ. ಲಾರಿ ಯೂಶುವಲ್ ಆಗಿ ಹೈವೇಸಲ್ಲಿ ಕನಿಷ್ಠ 10 ಅಡಿ ಮೀಡಿಯನ್ ಇದ್ದೇ ಇರುತ್ತೆ. ಮೀಡಿಯನ್ ದಾಟಿ ಬಂದು ಬಸ್ಗೆ ಹೊಡೆದಿದೆ. ಅದೇ ರ್ಯಾಶ್ ಡ್ರೈವಿಂಗ್ ಇರಬೇಕು ಅಥವಾ ನಿದ್ರೆ ಇರಬೇಕು, ಎರಡರಲ್ಲೊಂದು. ಅದಕ್ಕೆ ನಮ್ಮ ಕಮಿಷನರು ಯೋಗೇಶು, ಅಡಿಷನಲ್ ಕಮಿಷನರು ಓಂಕಾರೇಶ್ವರವರು ಇಬ್ಬರು ಬೆಳಿಗ್ಗೆನೆ ಹೋಗ್ತೀನಿ ಅಂದರೆ ಈಗ ತಲುಪಿರ್ಬೋದು. ತಲುಪಿದ ಮೇಲೆ ಯಾವ ಕಾರಣಕ್ಕೆ ಬಸ್ಸು ಅಲ್ಲಿ ಬೆಂಕಿ ಹತ್ಕೊಳ್ತು ಅನ್ನೋದು ಗೊತ್ತಾಗುತ್ತೆ. ಹೊಡೆದಾಗ ಏನಾಗಿರುತ್ತೆ, ಬೆಳಿಗ್ಗೆ ಮಾಹಿತಿ ಪ್ರಕಾರ 11 ಅಂತಿತ್ತು. ಡೀಸೆಲ್ ಟ್ಯಾಂಕ್ಗೆ ಹೊಡೆದಾಗ ಸಹಜವಾಗಿ ಬೆಂಕಿ ಹತ್ತಿರ್ಬೋದು. ಆದರೂ ಕೂಡ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಆಮೇಲೆ ನಾವಂತೂ ನಮ್ಮ ಇಲಾಖೆ ಮೊನ್ನೆ ಒಂದು ಬಸ್ ದುರಂತ ಆಯ್ತಲ್ಲ, ಅದಾದಮೇಲೆ ಭಾಳ ಸ್ಟ್ರಿಕ್ಟಾಗಿ ಬಸ್ಸಲ್ಲಿ ಸ್ಫೋಟಕ ವಸ್ತುಗಳಿರ್ಬೋದು ಅಥವಾ ಅವರ ಯಾರು ಪ್ರಯಾಣಿಕರಿರ್ತಾರೆ ಅವ್ರ ಲಗೇಜ್ ಬಿಟ್ಟು ಬೇರೆ ಯಾವುದು ಕೂಡ ಹಾಕಬಾರ್ದು ಅಂತ ಭಾಳ ಕಟ್ಟುನಿಟ್ಟಾಗಿ ಎಲ್ಲ ಮಾಡ್ತಾ ಇದ್ದೀವಿ. ಹಿಂದೆ ಒಂದು ದುರಂತ ಆಗಿತ್ತು, ನಿಮ್ಗೆ ಜ್ಞಾಪಕ ಇರಬೇಕು. 2013ರಲ್ಲಿ ನಾನು ಇದೇ ಇಲಾಖೆ ಮಂತ್ರಿ ಆಗಿದ್ದಾಗ ಜಬ್ಬಾರ್ ಟ್ರಾವೆಲ್ಸು ಇದ್ರ ಹತ್ರ ಹೈದ್ರಾಬಾದ್ಗೆ ಹೋಗೋವಾಗ ಅವಾಗ ಆಕ್ಸಿಡೆಂಟ್ ಆಗಿ, ಆಕ್ಸಿಡೆಂಟ್ ಅಂದರೆ ಫೈರ್ ಆಗಿ 4-5 ಜನ ತೀರೋದ್ರಾಗ. ಆಮೇಲೆ ನಾನಾಗ ಗಮನಿಸಿದ್ದೇನೆಂದರೆ ಅದರಲ್ಲಿ ಎಮರ್ಜೆನ್ಸಿ ಡೋರ್ ಇರಲಿಲ್ಲ. ಎಮರ್ಜೆನ್ಸಿ ಡೋರ್ ಅಂದರೆ ಗ್ಲಾಸ್ ಹೊಡೆದ್ಬಿಟ್ಟು ಆಚೆ ಬರಬೇಕು. ಅದು 8 ಅಡಿ 10 ಅಡಿ ಹೈಟ್ ಇರುತ್ತೆ ಲಕ್ಸುರಿ ಬಸ್ಸಸ್ಸು. ಮಕ್ಕಳು ಬರೋಕ್ಕಾಗತ್ತಾ? ಜಂಪ್ ಮಾಡೋಕ್ಕಾಗತ್ತಾ? ಹೆಣ್ಮಕ್ಳು ಜಂಪ್ ಮಾಡೋಕ್ಕಾಗತ್ತಾ? ವಯಸ್ಸಾಗಿರೋ ಜಂಪ್ ಮಾಡೋಕ್ಕಾಗತ್ತಾ? ಆಗ ನಾನೇನು ಮಾಡಿದೆ ಅಂದರೆ ನಮ್ಮ ಇಲಾಖೆ 25,000 ಬಸ್ಗೂ ಎಮರ್ಜೆನ್ಸಿ ಡೋರ್ ಇಡಿಸಿದೆ. ಅದೇ ರೀತಿ ಎಲ್ಲ ಖಾಸಗಿ ವಾಹನಗಳು, ಅದು AC ಇರ್ಬೋದು, ನಾನ್ AC ಇರ್ಬೋದು, ಸ್ಕೂಲ್ ಬಸ್ ಇರ್ಬೋದು, ಓಮ್ನಿ ಬಸ್ ಇರ್ಬೋದು, ಎಲ್ಲ ಬಸ್ಸಸ್ಗೂ ಕೂಡ ಕಡ್ಡಾಯ ನಾನು ಆವಾಗ ಎಮರ್ಜೆನ್ಸಿ ಡೋರು ಇಳಿಸಿದ್ದೆ. ಈಗಲೂ ಕೂಡ ಎಮರ್ಜೆನ್ಸಿ ಡೋರ್ ಯಾವುದನ್ನ ಇಲ್ಲ ಅಂತೇಳಿದರೆ ಹೊಸದಾಗಿ ಮಾಡಿದರೆ, ಯಾಕಂದರೆ ನಾನು ಈಗ ಇಲಾಖೆ ಬಿಟ್ಟು ಆಗಲೇ 7-8 ವರ್ಷ ಆಗಿತ್ತು. ಹೊಸದಾಗಿ ಏನಾದರೂ ಯಾರೋ ತೊಗೊಂಡಿದ್ರೆ ಅವರ ಎಮರ್ಜೆನ್ಸಿ ಡೋರ್ ಇಲ್ಲ ಅಂದರೆ FC ಮಾಡಬಾರ್ದು, ಮಾಡಲೇಬಾರ್ದು ಅಂತ ಹೇಳ್ಬಿಟ್ಟಿದ್ದೀನಿ. ಮಾಡೋದೂ ಇಲ್ಲ. ಬಸ್ ದುರಂತ ಇದು ಸೀ ಬರ್ಡ್ ಅಂತ ಒಂದು ಬಸ್ಸು, ಲಕ್ಸುರಿ ಬಸ್ಸು, ಅದು ಗೋಕರ್ಣಕ್ಕೆ ಹೋಗ್ತಾ ಇತ್ತು. ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಹಿರಿಯೂರು, ಚಿತ್ರದುರ್ಗ ಜಿಲ್ಲೆ ಹತ್ರ ಬರುತ್ತೆ, ಅಲ್ಲಿ ಆಪೋಸಿಟ್ಟು ಲಾರಿ ಬರ್ತಾ ಇದೆ. ಲಾರಿ ಯೂಶುವಲ್ ಹೈವೇಸಲ್ಲಿ ಕನಿಷ್ಠ 10 ಅಡಿ ಮೀಡಿಯನ್ ಇದ್ದೇ ಇರುತ್ತೆ. ಮೀಡಿಯನ್ ದಾಟಿ ಬಂದು ಬಸ್ಗೆ ಹೊಡೆದಿದೆ. ಅದೇ ರ್ಯಾಶ್ ಡ್ರೈವಿಂಗ್ ಇರಬೇಕು ಅಥವಾ ನಿದ್ರೆ ಇರಬೇಕು, ಎರಡರಲ್ಲೊಂದು. ಅದಕ್ಕೆ ನಮ್ಮ ಕಮಿಷನರು ಯೋಗೇಶು, ಅಡಿಷನಲ್ ಕಮಿಷನರು ಓಂಕಾರೇಶ್ವರವರು ಇಬ್ಬರು ಬೆಳಿಗ್ಗೆನೆ ಹೋಗ್ತೀನಿ ಅಂದರೆ ಈಗ ತಲುಪಿರ್ಬೋದು. ತಲುಪಿದ ಮೇಲೆ ಯಾವ ಕಾರಣಕ್ಕೆ ಬಸ್ಸು ಅಲ್ಲಿ ಬೆಂಕಿ ಹತ್ಕೊಳ್ತು ಅನ್ನೋದು ಗೊತ್ತಾಗುತ್ತೆ.
ಎಷ್ಟು ಡೆತ್ ಆಗಿದೆ?
ಹೊಡೆದಾಗ ಏನಾಗಿರುತ್ತೆ, ಬೆಳಿಗ್ಗೆ ಮಾಹಿತಿ ಪ್ರಕಾರ 11 ಅಂತಿತ್ತು. ಡೀಸೆಲ್ ಟ್ಯಾಂಕ್ಗೆ ಹೊಡೆದಾಗ.